Hi all, welcome back to my YouTube channel. ಇವತ್ತು ಬಂದ್ಬಿಟ್ಟು ಸಂಡೇ ಸಂಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಊರಿಗೆ ಹೋಗ್ತಾ ಇದ್ದೀವಿ. ಯಾವ ರೀಸನ್ಗೋಸ್ಕರ ನಿಮ್ಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ವಿಡಿಯೋನ ಕೊನೆ ತನಕ ನೋಡಿ, ನನಗೂ ಕೂಡ ಸಪೋರ್ಟ್ ಮಾಡಿ. Thank you all. Hi all, welcome back to my channel. Light ಇಲ್ಲ. ಸೊ ಈ ಸ್ಯಾರಿನ ವೇರ್ ಮಾಡಿದ್ದೀನಿ ನಿಮಗೆ ಈ ಗೋಲ್ಡ್ ಜುಮ್ಕಿನ ತೋರ್ಸೋಣ ಅಂತ. ಸೊ ನನ್ನ ಒನ್ ಆಫ್ ಮಾ ಜುಮ್ಕಿ ಕಲೆಕ್ಷನಲ್ಲಿ ಇದು ಒಂದು. ಸೊ ಸ್ನೇಹಿತರೆ, ಆನ್ the way ನಾವು ಹೊರಟಿದ್ದೀವಿ ನಮ್ಮ ಊರಿಗೆ. ನಮ್ಮೂರಲ್ಲಿ ಏನು ವಿಶೇಷ ಅಂದರೆ ಇವತ್ತು ಬ್ರಹ್ಮರಥೋತ್ಸವ. ಅಲ್ಲೇ ಸಿಗುವಂತಹ ಆಂಜನೇಯ ದೇವಸ್ಥಾನ ನೋಡ್ತಾ ಇರ್ಬೋದು. ಇಕ್ಕಲದಲ್ಲಿ ಹೂವು ಅರಳಿ ತುಂಬ ಚೆನ್ನಾಗಿತ್ತು. ಅದರದ್ದೊಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಹಾಗೆ ಆ ಡೆಸ್ಟಿನೇಷನ್ನ ನಾವು ರೀಚ್ ಮಾಡಿದ್ದೀವಿ. ಇದು ಶ್ರೀ ಸಿ ಬಿ ಲಕ್ಷ್ಮೀ ನರಸಿಂಹ ಬ್ರಹ್ಮರಥೋತ್ಸವ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನಾವು ಯಾವ ರೀತಿ ಎಂಜಾಯ್ ಮಾಡಿದ್ವಿ, ಏನೇನೆಲ್ಲ ಬಂದ್ಬಿಟ್ಟು ಅಂಗಡಿಗಳು ಬಂದಿತ್ತು, ಎಷ್ಟು ರಶ್ ಇತ್ತು, ನೀವು ಹೋಗ್ತಾ ಹೋಗ್ತಾ ಗೊತ್ತಾಗತ್ತೆ. ಈ ವಿಡಿಯೋನ ಕೊನೆ ತನಕ ನೋಡಿ, ನನಗೂ ಕೂಡ ಸಪೋರ್ಟ್ ಮಾಡಿ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗತ್ತೆ. ಆ ನರಸಿಂಹಸ್ವಾಮಿಯ ಆಶೀರ್ವಾದಕ್ಕೆ ನೀವು ಪಾತ್ರರಾಗಿ. ಎಲ್ಲ ಮೂಮೆಂಟ್ಸ್ನು ಕ್ಯಾಪ್ಚರ್ ಮಾಡಿದ್ದೀನಿ ಕಷ್ಟಪಟ್ಟು. ಸಂಡೇ ಆಗಿರೋದ್ರಿಂದ ಇದು ಒನ್ ವೀಕ್ ನಡೆಯುವಂತಹ ಪ್ರೋಗ್ರಾಮು. ಸಂಡೇ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಜನ ಸೇರಿದರು, ಲಕ್ಷಾಂತರ ಜನ ಸೇರಿದರು ಆ ಸಿ ಬಿ ನರಸಿಂಹನ ನೋಡಲಿಕ್ಕೆ. ಇದು ಸಾಲಿಗ್ರಾಮ ರೂಪದಲ್ಲಿರುವಂಥ ಉದ್ಭವ ಮೂರ್ತಿ ಅಂತಲೇ ಹೇಳ್ಬೋದು. ದೇವ್ರ ದರ್ಶನಕ್ಕೆ ಅಂತ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದೀವಿ, ನೋಡ್ತಾ ಇರ್ಬೋದು. ಒಂದು ಚಿಕ್ಕ ದೇವ್ರ ನೋಡಿದ್ರಿ ಅಂದ್ಕೊಳ್ತೀನಿ. ನೋಡಿ, ದೇವ್ರನ್ನ ಕೂಡ ತೋರಿಸ್ತೀನಿ. ಇದು ಸಾಲಿಗ್ರಾಮ ರೂಪದಲ್ಲಿರುವಂಥ ದೇವರು. ಹಾಗೆ ದರ್ಶನ ಮುಗಿಸ್ಕೊಂಡು ಈಚೆ ಬರ್ತಾ ಇದ್ವಿ. ತೇರನ್ನ ರೆಡಿ ಮಾಡ್ತಾಯಿದ್ರು ಸ್ನೇಹಿತರೆ, ತೇರನ್ನ ರೆಡಿ ಮಾಡ್ತಾಯಿದ್ರು. ಹಾಗೆ ಮತ್ತೆ ನಾವು ಎಕ್ಸಿಟ್ ಆಗಿ ಮತ್ತೆ ಎಂಟ್ರಿ ಕೊಟ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಯಪ್ಪ ಎಷ್ಟು ಜನ ಸೇರಿದ್ರಂದರೆ ಹತ್ತು ಗಂಟೆಗೇ ಇಷ್ಟು ಜನ ಸೇರಿದ್ರು. ಸ್ನೇಹಿತರೆ, ನಾವು ಮತ್ತೆ ದೇವಸ್ಥಾನದೊಳಗೆ ಹೋದ್ವಿ. ಇದು ಯಾವ ದೇವರಂದರೆ ತೇರೊಳಗಡೆ ಕೂಡಿಸುವಂತಹ ವಿಗ್ರಹ ಮೂರ್ತಿ ಅಥವಾ ಉತ್ಸವ ಮೂರ್ತಿ ಅಂತ ಏನು ಹೇಳ್ತಾರೆ, ಅದು ಎರಡಿದೆ. ಯಾ ಒಂದನ್ನ ರಾತ್ರಿನೇ ಕಲ್ಯಾಣೋತ್ಸವ ಮಾಡಿಬಿಟ್ಟು ನೋಡ್ತಾ ಇರ್ಬೋದು ದೇವಸ್ಥಾನದ ಅಲಂಕಾರ ಯಾವ ರೀತಿ ಇರುತ್ತೆ. ಹಿಂದಿನ ದಿನವೇ ಅದಕ್ಕೆ ಕಲ್ಯಾಣೋತ್ಸವ ಮಾಡಿ ರೆಡಿ ಮಾಡಿ ಈಗ ಒಂದು ಪ್ರದಕ್ಷಿಣೆ ಹಾಕಿ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕಿಬಿಟ್ಟು ಆ ಆ ವಿಗ್ರಹನ ನಾವು ತೇರೊಳಗೆ ಇಡ್ತಾರೆ. ನೋಡ್ತಾ ಇರ್ಬೋದು, ನ್ಯಾಚುರಲ್ ಆಗಿರಲಿ ಅಂತ ಹೇಳ್ಬಿಟ್ಟು ನಾನು ಯಾವುದೇ ರೀತಿ ವಾಯ್ಸ್ ಓವರ್ ಕೊಡಲ್ಲ. ವಿಡಿಯೋನ ಕೊನೆ ತನಕ ನೋಡಿ.
ಸ್ನೇಹಿತರೆ, ತೇರೆಲ್ಲ ರೆಡಿಯಾಗಿದೆ. ಹೂವಿನ ಅಲಂಕಾರದಿಂದ ನಮ್ಮ ತೇರು ಕಂಗೊಳಿಸ್ತಾ ಇದೆ. ನೋಡ್ತಾ ಇರ್ಬೋದು, ಸಖತ್ತಾಗಿ ರೆಡಿಯಾಗಿದೆ. ಎಷ್ಟು ದೊಡ್ಡ ತೇರಂತೀರಾ. ನಾವು ದೇವ್ರ ಹಿಂದನೇ ಹೊರಗೆ ಬಂದ್ಬಿಟ್ಟು ನಾವು ನಮ್ಮ ಊಟದ ಜಾಗಕ್ಕೆ ಹೊರಟೋದ್ವಿ. ಹಾಗೆ ಕರೆಕ್ಟಾಗಿ ಹನ್ನೆರಡುವರೆಗೆ ಗರುಡ ಬಂದು ಮೂರು ಪ್ರದಕ್ಷಿಣೆ ಹಾಕ್ತು. ಹಾಕಿದ ಮೇಲೆ ಎರಡೂವರೆ ಅಷ್ಟೊತ್ತಿಗೆ ತೇರನ್ನ ಎಳೆದ್ರು. ತೇರು ಎಳೆದ ನಂತರನೇ ಸ್ನೇಹಿತರೆ ಊಟ ಅಂಥದ್ದು ಪ್ರಸಾದ ಅನ್ನೋದು ಕೊಡೋದಕ್ಕೆ ಸ್ಟಾರ್ಟ್ ಮಾಡುವಂಥದ್ದು.
Hi friends, welcome back. Good morning. ಇವತ್ತು ಮಂಡೇ ಮಾರ್ನಿಂಗ್, ಟೈಮ್ ಆಗಿದೆ ಟೆನ್ ತರ್ಟಿ. ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತು ದೇವಸ್ಥಾನಕ್ಕೆ ಹೋಗಬೇಕು. ಇಲ್ಲಿಂದ ದೇವಸ್ಥಾನ ಒಂದು ಫೈವ್ ಕಿಲೋಮೀಟರ್ಸ್ ಆಗುತ್ತೆ. ಸೊ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಕೊನೆ ತನಕ ನೋಡಿ. ಹೆಂಗೆ ಎದುರು ಬಿಸಿಲು ಅಂದರೆ ಕಣ್ಣೇ ಬಿಡೋಕ್ಕಾಗ್ತಿಲ್ಲ, ಅಷ್ಟೊಂದು ಬಿಸಿಲಿದೆ.